Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬ್ಲೌಸು ಬಾಡಿ ಮೆಸರ್ಮೆಂಟ್ ತೊಗೊಂಡಿದ್ದೆ ಒಂದು, ಹಾಗೆ ಕಟ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಒಂದು ಸ್ಕೆಚ್ ನಿಮಗೆ ತೋರಿಸೋಣ ಅಂತ ಹೇಳಿ ಕಟ್ಟಿಂಗ್ ಮಾಡ್ತಿರೋದನ್ನ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಹಾಫ್ ಅನ್ ಇಂಚ್ ಮಾರ್ಜಿನ್, ಮಾಮೂಲಿ ಹಾಫ್ ಅನ್ ಇಂಚ್ ಮಾರ್ಜಿನ್ ತೊಗೊಂಡೆ. ನನಗೆ ನಿಮಗೆ ಹೆಂಗೆ ಬರ್ತಾ ಇದೆ ವಿಡಿಯೋ ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ನನ್ನ ಟೇಬಲ್ ತುಂಬ ಚಿಕ್ಕದು. ಆ ಚಿಕ್ಕ ಟೇಬಲಲ್ಲೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನಿಮ್ಮದು ಅದರಲ್ಲೂ ಇದು ಸಮೇತ ಏನು ಲೈಟ್ಸು ಅವೆಲ್ಲ ನನ್ನ ಹತ್ರ ಎಂತ ಇಲ್ಲ, ಮೊಬೈಲ್ ಹೋಲ್ಡರು ಅವು ಇವು ಎಂತ ಇಲ್ಲ. ಏನೋ ಹೀಗೆ ಡಬ್ಬ ಗಿಬ್ಬ ಹಾಗೆ ಹೀಗೆ ಏನಾದರೂ ಮ್ಯಾನೇಜ್ ಮಾಡಿ ಇಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕು ಅನ್ನೋದು ನನ್ನ ಆಸೆ. ಫೋರ್ಟೀನ್ ಇತ್ತು ಅವಳದು ಲೆಂತು, ಫೋರ್ಟೀನ್ ತೊಗೊಂಡಿದ್ದೀನಿ. ಆಲ್ಮೋಸ್ಟು ಬ್ಲೌಸಸ್ ಎಲ್ಲ ಫೋರ್ಟೀನ್ ಬರುತ್ತೆ. ತುಂಬ ಕೆಲವರು ಸ್ವಲ್ಪ ಲೆಂತಿ ಬೇಕು ಅಂತಂದವ್ರಿಗೆ ಒಂದು fourteen and half, five fifteen, ಒಂದು ಸಿಕ್ಸ್ಟೀನ್ವರೆಗೂ ಮಾಡ್ಬೋದು. ಸಿಕ್ಸ್ಟೀನ್ ಅಂಡ್ಗಿಂತ ಮುಂದೆ ಹೋಗ್ತೀವಿ ಅಂತ ಅಂದರೆ ಅದು ಬ್ಲೌಸು ಆಗಲ್ಲ, ಅದು ಒಂಥರ ಶರ್ಟ್ ಆಗೋಗುತ್ತೆ, ಅಷ್ಟು ಚೆನ್ನಾಗಿ ಲುಕ್ ವೈಸ್ ಬರಲ್ಲ. But fourteen, thirteen and half ಎಲ್ಲ okay. Thirteen and half, fourteen ಎಲ್ಲ ತುಂಬ ಪರ್ಫೆಕ್ಟು, ಸಾಕು, ಅಷ್ಟು ಬರುತ್ತೆ. ಹಂಗೂ ಹುಡುಗಿ ಸ್ವಲ್ಪ ಕುಳ್ಳಿನೂ ಇದ್ದಾಳೆ, ಹಾಗಾಗಿ ಅವಳದು ಬಾಡಿ ಮೆಸರ್ಮೆಂಟ್ ತೊಗೊಂಡಿದ್ರಿಂದ ಅವಳದು ಫುಲ್ಲು ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ಇದೆ. ಹಂಗಾಗಿ ನಾನು ಅದನ್ನು ನಾಲ್ಕು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ತರ್ಟಿ ಸಿಕ್ಸ್ ನಾಲ್ಕು ಫೋಲ್ಡಿಂಗಲ್ಲಿ, ಡಬಲ್ ಫೋಲ್ಡಿಂಗಲ್ಲಿ ಎಷ್ಟು ಬರುತ್ತೆ ಮತ್ತು ಹೇಳಿ ಸಿಂಗ ಮತ್ತೆ ಅದರಲ್ಲಿ ಒಂದು ಫೋಲ್ಡು ಏಯ್ಟೀನ್ ಬಂತು. ಏಯ್ಟೀನಲ್ಲಿ ಒಂದು ಫೋಲ್ಡ್ ತೊಗೊಂಡ್ರೆ ನೈನ್ ಬಂತು. ನೈನಿಗೆ ಪ್ಲಸ್ ಎರಡು, ಅಲ್ಲಿಗೆ ಲೆವೆನ್ ಬಂತು ನೋಡಿ. ಲೆವೆನ್ ನೈನಿಗೊಂದು ಮಾರ್ಕ್ ಹಾಕ್ಕೊತೀನಿ, ಏಕೆ ಅಂದರೆ ಅದು ಸ್ಟಿಚ್ ಬರಬೇಕಾಗಿರೋದು. ಅದು ಎಕ್ಸ್ಟ್ರಾ ಮಾರ್ಜಿನ್ ಎರಡು ಎರಡು ಇಂಚಿಗೆ ಎಕ್ಸ್ಟ್ರಾ ಮಾರ್ಜಿನ್ ಒಂದು, ಅದೊಂದು ಮಾರ್ಕ್ ಹಾಕ್ಕೊಂಡೆ. ಮೇಲ್ಗಡೆ ಅವಳದು ಶೋಲ್ಡ್ರು ಬಂದು ಫೋರ್ಟೀನು ಫೋರ್ಟೀನ್ ಆ್ಯಂಡ್ ಹಾಫ್ ಏನೋ ಇದೆ. ಹಾಗಾಗಿ ಇದು ಮಾಮೂಲಿ ಲೀಫ್ ನೆಕ್ಕಲ್ಲಿ ಹೊಲಿತಾ ಇರೋದ್ರಿಂದ ಲೀಫ್ ನೆಕ್ ಮಾಡ್ತಾ ಇದ್ದೀನಿ. ಹಾಗಾಗಿ ಫಿಫ್ತ್ ಒಂದು ಐದೂವರೆ ಸಾಕಾಗುತ್ತೆ. ಕಂಕ್ಲೂಷಿಪ್ ಅಷ್ಟೇ ಐದೂವರೆ ಸಾಕಾಗುತ್ತೆ, ತುಂಬ ಏನು ಬೇಡ. ಬೇಕು ಅಂತಂದರೆ ಇವಳದು ತರ್ಟಿ ಸಿಕ್ಸ್ ಇರೋದ್ರಿಂದ ಆರು ಆರು ಕಾಲ್ವರೆಗೂ ಇಟ್ಕೋಬೋದು. ಬಟ್ ಆದರೆ ಇವಳು ಫಸ್ಟ್ ಟೈಮ್ ಹೊಲಿಸ್ತಾ ಇರೋದ್ರಿಂದ ಶೋಲ್ಡ್ರ್ ಡ್ರಾಪಿಂಗು ಅವು ಇವು ಬರಬಾರ್ದು ಅನ್ನೋದೊಂದಕ್ಕೆ ನಾನು ಐ ಅದನ್ನ ಐದೂವರೆನೇ ತೊಗೊಂಡಿದ್ದೀನಿ. ಐದೂವರೆ ತೊಗೊಂಡ್ರೆ ಮಾಮೂಲಿ ಸಾಕಾಗತ್ತೆ. ಅವಾಗೆಲ್ಲ ಅಷ್ಟೇ ತೊಗೋತಾ ಇದ್ದಿದ್ದು. ಈಗಲೇ ಸ್ವಲ್ಪ ಅದನ್ನು ಟೈಲರಿಂಗು ಬ್ಲೌಸ್ ಹೊಲಿಯೋದು ಅನ್ನೋದನ್ನೋದೇ ಏನೋ ಒಂದು ಇದು ಮಾಡ್ದಂಗೆ ಮಾಡಾಕ್ಬಿಟ್ಟವ್ರು ಇವಾಗ. ನಾನು ಟ್ವೆಂಟಿ ಇಯರ್ಸಿಂದ ಹೊಲಿತು ಹೊಲಿತಾ ಇರೋದ್ರಿಂದ ನನಗೆ ಅದು ಅವರು ಇನ್ನೂ ಅವ್ರು ಯಾರಾದರೂ ಬಂದು ನಿಂತ್ಕೊಳ್ತಿದ್ದಂಗೆ ಅವ್ರ ಮೆಸರ್ಮೆಂಟ್ ನನಗೆ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ, ಇದಿಷ್ಟೇ ಇಷ್ಟು ಇಟ್ಟರೆ ಇಲ್ಲಿಗೆ ಪಕ್ಕ ಬರುತ್ತೆ ಅಂತ ಹೇಳಿ.
ಆ ಕಡೆ ಐದೂವರೆಲಿ ಹಾಫ್ ಅಂಡ್ ಅಲ್ಲೊಂದು ಹಾಫ್ ತೊಗೊಂಡಿದ್ದೀನಿ, ಎರಡು ಮುಕ್ಕಾಲು ಎರಡು ಮುಕ್ಕಾಲು ತೊಗೊಂಡು ಮತ್ತೊಂದು ಕಾಲಲ್ಲಿ ಒಂದು ಆರ್ಮೋಲ್ ಶೇಪಿಂಗು ಆರ್ಮ್ ಆರ್ಮೋಲ್ ಡೌನಿಂಗ್ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಡೀಪು ಅಷ್ಟೇ, ಇದು ಎರಡೂವರೆ ತೊಗೊಂಡಿದ್ದೀನಿ ಶೋಲ್ಡ್ರ್ ಡೀಪು. ಅವ್ರು ಆ ಕಡೆ ಮೂರು ಬಿಟ್ಟಿದ್ದೀನಿ. ಆ ಕಡೆ ಮೂರು ಅಂತಂದರೆ ಅದು ಎರಡು ಬಂದುಬಿಡುತ್ತೆ ಲಾಸ್ಟಿಗೆ, ಎರಡು ಹ್ಞೂ ಎರಡು ಬರುತ್ತೆ, ಏಕೆಂದರೆ ಈ ಕಡೆ ಹಾಫ್ ಇಂಚ್ ಆ ಕಡೆ ಹಾಫ್ ಇಂಚ್ ಹೋಗೋದ್ರಿಂದ. ಮತ್ತು ಇದು ಅಷ್ಟೇ, ಡೌನು ಅಷ್ಟೇ, ಅವಳಿಗೆ ಡೀಪ್ ತೊಗೊಂಡು ನಾನು ಒಂದು ಹತ್ತು ಹತ್ತುವರೆವರೆಗೂ ಡೀಪ್ ತೊಗೊಂಡಿದ್ದೀನಿ. ಯಾಕೆಂದರೆ ಹುಡುಗಿ ಮತ್ತು ಡೀಪ್ ಅಷ್ಟು ಬೇಕು, ಹತ್ತು ಬೇಕೇ ಬೇಕು. ಹತ್ತಿಲ್ಲದೆ ಹೋದರೆ ಡೀಪು ಚೆನ್ನಾಗೇ ಕಾಣಿಸಲ್ಲ. ಹತ್ತು ಡೀಪ್ ತೊಗೊಂಡಿದ್ದೀನಿ. ಸ್ಟ್ರೈಟ್ ಲೈನೇ ತೊಗೋತಾ ಇದ್ದೀನಿ ನಾನು. ಮತ್ತು ಕೆಳಗಡೆ ಈಗ ಬೇರೆಯವ್ರಿಗೆಲ್ಲ ಏನು ಮಾಡ್ತೀವಿ ಅಂದರೆ, ಕೆಲವೊಬ್ಬರಿಗೆ ತುಂಬ ಬ್ರಾಡ್ ಬೇಕು ಅಂದವ್ರಿಗೆ ಮೂರು ಮೂರುವರೆವರೆಗೂ ತೊಗೋತೀವಿ. ಬಟ್ ಇವಳಿಗೆ ಅಷ್ಟೊಂದೇನು ಬೇಡ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಮೀಡಿಯಮಾಗಿ ತೊಗೋ. ಇದು ಲೀಫ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಶೇಪ್ ಕೊಡಬೇಕಾಗತ್ತೆ, ಹಂಗಾಗಿ ಸ್ವಲ್ಪ ಶೇಪ್ ಕೊಡ್ತಾ ಇದ್ದೀನಿ. ಶೇಪು ಅದು ಕೂತ್ಕೋಬೇಕಲ್ಲ ನೋಡಿ ಲೀಫ್ ನೆಕ್ಕಿಗೆ, ಆ ಥರ ಮಾಡಿಕೊಂಡ್ರೆ ಆಯಿತು. ಅಲ್ಲಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು, ಯಾಕಂದರೆ ಹಾಫ್ ಅನ್ ಇಂಚ್ ಡೌನ್ ಬರಬೇಕದು. ಆ ಶೇಪಲ್ಲಿ ಬಂದರೆ ಮಾತ್ರ ಲೀಫ್ ನೆಕ್ಕು ನೀಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬ್ಯಾಕು, ಇಲ್ಲಾಂದರೆ ಕುತ್ಕೊಳ್ಳಲ್ಲ. ಕೆಳಗಡೆನೂ ಅಷ್ಟೇ, ಅದು ಮೇಲ್ಗಡೆ ಒಂದು ಹನ್ನೊಂದು ಇಂಚ್ ಇತ್ತಲ್ವಾ ಇದು. ಇಲ್ಲಿಂದ ಮತ್ತೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಸ್ಟಿಚಿಂಗಿಗೆ ಏನು ಬೇಕು ಅಂತ ಹೇಳಿದ್ವಿ, ಒಂಬತ್ತು ತೊಗೊಂಡಿದ್ವಿ. ಒಂಬತ್ತರಿಂದ ಒಂದು ಇಂಚ್ ಎಕ್ಸ್ಟ್ರಾ, ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡು ಅಲ್ಲಿಗೆ ಮಾರ್ಕ್ ಹಾಕೋತಾ ಇದ್ದೀನಿ ನಾನು. ಅವಳಿಗೆ ರೌಂಡು ಅಂದರೆ ಅವಳಿಗೆ ಪೂರ್ತಿ ಬ್ಲೌಸ್ ರೌಂಡ್ ಬಂದು ಬಂದು ಟ್ವೆಂಟಿ ನೈನ್ ಏನೋ ಬರುತ್ತೆ. ಸೊಂಟ ತುಂಬ ಸಣ್ಣ ಇದೆ, ಚೆಸ್ಟ್ ಮಾತ್ರ ಸ್ವಲ್ಪ ದಪ್ಪ ಅನಿಸುತ್ತೆ ಅವಳಿಗೆ. ಸೊಂಟ ಸಣ್ಣ ಇರೋದ್ರಿಂದ ಟ್ವೆಂಟಿ ನೈನ್ ಬರೋದ್ರಿಂದ ಸಾಕಾಗತ್ತೆ ಅಷ್ಟು. ಅಂದರೆ ನಾವು ಡಾಟ್ ಎಲ್ಲ ಹಿಡಿಯೋದ್ರಿಂದ ಅದರಲ್ಲಿ ಮ್ಯಾನೇಜ್ ಮಾಡ್ಕೊಂಬಿಡ್ಬೋದು. ಹಾಗಾಗಿ ನಾನು ಹಂಗೆ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಬೋದಲ್ಲ ಅಂತ ಹೇಳಿ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಬ್ಲೌಸು ಮೆಜರ್ಮೆಂಟ್ಗಿಂತ ನಾವು ಡೈರೆಕ್ಟು ಈ ಥರ ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ತುಂಬ ಈಸಿ ಅನಿಸುತ್ತೆ ನನಗೆ. ಈಸಿಯಾಗಿ ಮತ್ತು ಬೇರೆ ಏನು ಪ್ರಾಬ್ಲಮ್ ಬರ್ದಿರೆ ಕುತ್ಕೊಳ್ತವೆ ಬ್ಲೌಸ್ಗಳು, ಚೆನ್ನಾಗಿ ಕುತ್ಕೊತವೆ. ಇನ್ನನ ಬ್ಲೌಸ್ ಮೆಜರ್ಮೆಂಟ್ ಅವ್ರದ್ದು ಏನು ಬ್ಲೌಸ್ ಕೊಟ್ಟಿರ್ತಾರೆ ಆ ಮೆಜರ್ಮೆಂಟ್ಗಿಂತ ನಾವು ಅವ್ರದ್ದು ಬಾಡಿ ಮೆಜರ್ಮೆಂಟ್ ತೊಗೊಂಡ್ರೆ ಅದು ಚೆನ್ನಾಗಿ ಬರುತ್ತೆ ಬ್ಲೌಸು. ಯಾಕಪ್ಪ ಅಂತಂದರೆ ಅದರಲ್ಲಿ ಸ ನಮ್ಮದೇ ಆಗಿರುತ್ತೆ ಕಟಿಂಗು ಗಿಟಿಂಗು, ನಾವೇನೇ ಆಲ್ಟರ್ನೇಟ್ ಮಾಡಿದ್ರು ಏನೇ ಇದಾದರೂ ಅದು ನಮ್ಮದೇ ಆಗಿರುತ್ತೆ. ಆದ್ದರಿಂದ ಅದು ನಾವು ಇದ್ರಳತೆ ತೊಗೊಳ್ಳೋದು, ಬಾಡಿ ಮೆಜರ್ಮೆಂಟ್ ತೊಗೊಳ್ಳೋದು ತುಂಬ ಚೆನ್ನಾಗಿ ಬರುತ್ತೆ.
ಅವರು ಬ್ಲೌಸ್ ಮೆಸರ್ಮೆಂಟ್ ಕೊಡೋದೇನಪ್ಪ ಆಗಿರುತ್ತೆ ಅಂದರೆ, ಅವ್ರೇನೇ ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದರು, ರಿಂಕಲು ಅವು ಇವು ಇದ್ದರೂ ಹೇಳಲ್ಲ ಕೆಲವರು, ಇದು ರಿಂಕಲ್ ಬರ್ತಿದೆ ಹಾಗೆ ಹೇಗೆ ಅಂತ. ಆಮೇಲೆ ಬರ್ತಾರೆ, ಅಕ್ಕ ಫಸ್ಟೇ ಹೇಳ್ಬೇಕಿತ್ತು, ನಾನು ಸ್ವಲ್ಪ ರಿಂಕಲ್ ಬರ್ತಿತ್ತಕ್ಕ ಅದು ಫಸ್ಟೇ ಅಂತೇಳಿ ಆಮೇಲೆ ಬರ್ತಾರೆ. ಅದಕ್ಕಾಗಿ ನಾವು ಬಾಡಿ ಮೆಸರ್ಮೆಂಟ್ ತೊಗೊಂಬಿಟ್ರೆ ಬೆಟ್ರು. ಬಾಡಿ ಮೆಸರ್ಮೆಂಟ್ ತೊಗೊಂಡು ಹೊಲಿದ್ರೆ ಬೆಟರ್ ನೋಡಿ, ನೀಟಾಗಿ ಕುತ್ಕೊಳ್ಳುತ್ತೆ. ನಾನು ಆ ಫ್ರಂಟು ಫ್ರಂಟ್ನ ಯಾವ ಥರ ಮಾಡ್ತೀನಿ ಅಂದರೆ, ಬ್ಯಾಕ್ ಏನಿದೆ ಅದನ್ನಷ್ಟು ಅದನ್ನೇ ಹಾಕ್ತೀನಿ ನಾನು, ಮತ್ತು ಅದರಲ್ಲೇ ನಾನು ಪ್ರಿಂಟು ಹಾಗೆ ಪ್ರಿಂಟ್ ತೊಗೋತೀನಿ. ಇವಳದು ಚೆಸ್ಟು ತರ್ಟಿ ಸಿಕ್ಸ್ ಬಂದಿದ್ದರಿಂದ ಒಂದು ಹಾಫ್ ಅನ್ ಇಂಚು ಮುಕ್ಕಾಲು ಇಂಚಷ್ಟು ಜಾಸ್ತಿ ತೊಗೋತಾ ಇದ್ದೀನಿ. ಏಕೆಂದರೆ ಮಾರ್ಜಿನು ಮಾಮೂಲಿ ಸಣ್ಣಗೆ ಇದ್ದಾರೆ, ಏನು ತರ್ಟಿ ಟು ತರ್ಟಿ ಫೋರ್ ಅಂತೆಲ್ಲ ಅಂದರೆ ಅವ್ರಿಗೇನು ಅವ್ರಿಗೇನು ಎಕ್ಸ್ಟ್ರಾ ತೊಗೋಬೇಕು ಅನ್ನೋದೇನಿರಲ್ಲ. But thirty six thirty eight ಆ ಥರ ಎಲ್ಲ ಇದ್ದರು ಅಂದರೆ ಹಾಫ್ ಅನ್ ಇಂಚು ಒನ್ ಇಂಚಷ್ಟು ನಾವು ಎಕ್ಸ್ಟ್ರಾ ತೊಗೋಬೇಕಾಗತ್ತೆ ಬಟ್ಟೆನ. ಫಾರ್ಟಿ ಸೈಜಿಗಂತೂ ಬಿಡಿ, ಒನ್ ಇಂಚ್ ಮೇಲೆ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಇವಳಿಗೆ ನಾನು ಅಷ್ಟೇ ತೊಗೋತಾ ಇರೋದು, ಒಂದು ಹಾಫ್ ಅನ್ ಇಂಚು ಮುಕ್ಕಾಲು ಇಂಚ್ ಒಳಗಡೆ ತೊಗೋತಾ ಇದ್ದೀನಿ ಎಕ್ಸ್ಟ್ರಾ ಪೀಸ್ನ. ಮತ್ತು ಅಲ್ಲಿ ನೋಡಿ ಸೇಮ್ ಮೆಸರ್ಮೆಂಟಲ್ಲೇ ಒಂದು ಹಾಫ್ ಅನ್ ಇಂಚ್ ಕಮ್ಮಿ ಮಾಡ್ತೀನಿ ಅಷ್ಟೇ ನಾನು. ಒಂದು ಹಾಫ್ ಅನ್ ಇಂಚ್ ಇಲ್ಲ ಮುಕ್ಕಾಲು ಇಂಚಷ್ಟು ಬ ಫ್ರಂಟನ್ನು ಕಮ್ಮಿ ಮಾಡ್ತೀನಿ ಬ್ಯಾಕಿಗಿಂತ. ಮತ್ತು ಸೇಮು ಶೋಲ್ಡ್ರು ಗಿಲ್ಡ್ರು ಮತ್ತು ಇದು ಎಲ್ಲನೂ ಸೇಮೇ ಇಡೋದು ನಾನು, ಯಾವುದು ಕಮ್ಮಿ ಇದು ಕೆಲವರು ಒಂದೇ ಅಂದರೆ ನಾನು ಎರಡು ಮೂರು ಥರ ಕಟಿಂಗ್ ಮಾಡೋದ್ರಿಂದ ಒಂದು ಮೆಥಡಲ್ಲಿ ಈ ಥರ ಈ ಥರ ಮಾಡೋದ್ರಲ್ಲಿ ಏನಪ್ಪ ಅಂತಂದರೆ, ಈ ದಪ್ಪ ಚೆಸ್ಟ್ ದಪ್ಪ ಇರೋರಿಗೆ, ಫಾರ್ಟಿ ತರ್ಟಿ ಸಿಕ್ಸ್ ಚೆಸ್ಟ್ ಇರೋರಿಗೆ ಆರಾಮ್ಸೆ ಬ್ಲೌಸು ನೀಟಾಗಿ ಕುತ್ಕೊಂಡ್ಬಿಡತ್ತೆ. ಹಂಗಾಗಿ ಈ ಥರ ಮೆಥಡಲ್ಲಿ ನಾನು ಆಲ್ಮೋಸ್ಟ್ ಮಾಡೋದು. ಅವಳದು ಸೆವೆನ್ ತೊಗೊಂಡಿದ್ದೀನಿ front deep front deep mark ಹಾಕೋತಾ ಇದ್ದೀನಿ ನೋಡಿ. ಆರ್ಮೋಲು ಮಾಡ್ಕೊಂಡಿದ್ದೀನಿ, ಆರ್ಮೋಲು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಬಟ್ ಆದರೆ ಆರ್ಮೋಲ್ ಅದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಅದ್ರ ಮೆಸರ್ಮೆಂಟಿಗೆ ಏನು ಕಟ್ ಮಾಡಲ್ಲ ನಾನು. ಕಟ್ ಮಾಡಬೇಕಾದ್ರೆ ಸ್ಟಾರ್ಟಿಂಗಿಂದನೇ ಒಂದು ಹಾಫ್ ಅನ್ ಇಂಚು ಎಕ್ಸ್ಟ್ರಾ ಕಟ್ ಮಾಡ್ಕೊಂಬಿಡ್ತೀನಿ ನಾನು. ಅದು ಅದೊಂದು ಎಕ್ಸ್ಟ್ರಾ. ಇವಾಗ ಫ್ರಂಟ್ಗಿಂತ ಬ್ಯಾಕಿಗಿಂತ ಫ್ರಂಟ್ ಒಂದು ಸ್ವಲ್ಪ ಡೀಪಾಗಿ ಬರಬೇಕು ಅಂತ ಅದಕ್ಕೆ ಮತ್ತೆ ಮಾರ್ಕ್ ಏನು ಮಾಡ್ಕೊಳ್ಳಲ್ಲ ನಾನು. ಅದಕ್ಕೆ ಹೇಳಿದ್ದು ನಾನು ತುಂಬ ಈಸಿಲಿ ಹೇಳ್ಕೊಡ್ತೀನಿ, ನಿಮಗೆ ಟೆನ್ಷನ್ನೇ ಆಗಲ್ಲ. ಈ ಕೆಲವರು ಇಲ್ಲಿ ಹಾಫ್ ಅನ್ ಇಂಚ್ ಇಲ್ಲಿ ಬೀಳ್ಸಿದ್ರಿ ಬಿಟ್ರಿ ಅಂದರೆ ಶೋಲ್ಡ್ರಲ್ಲಿ ಹಾಫ್ ಅನ್ ಇಂಚ್ ತೊಗೊಳ್ಳಿ, ಬ್ಯಾಕಲ್ಲಿ ಹಾಫ್ ಅನ್ ಇಂಚ್ ತೊಗೊಳ್ಳಿ, ಬ್ಯಾಕ್ ಡೀಪ್ ಇದ್ದರೆ ಇಷ್ಟು ಮಾಡಿ ಅಷ್ಟು ಮಾಡಿ, ಅಷ್ಟೆಲ್ಲ ನಾನು ತಲೆ ತಿನ್ನೋಕ್ಕೆ ಹೋಗಲ್ಲ ನಿಮಗೆ. ಈಸಿ ಅಂದರೆ ಈಸಿಲಿ ನೀವು ನನ್ನ ಕಟಿಂಗ್ ನೋಡಿದ್ರೆ ನಿಮಗೆ ನಾಳೆನೇ ಒಂದು ಬ್ಲೌಸ್ ನೀವು ಹೊಲ್ಕೊಬೋದು, ನಿಮ್ಮ ಪಾಡಿಗೆ ನೀವು ಹೊಲ್ಕೊಬೋದು. ಆ ರೇಂಜಿಗೆ ನಾನು ಹೇಳ್ಕೊಡೋದು ನಿಮಗೆ. ನೋಡಿ, ಒಂದು ಹಾಫ್ ಅನ್ ಇಂಚ್ ಅಲ್ಲಿಂದನೇ ಬಿಟ್ಟು, ಅಂದರೆ ಶೋಲ್ಡ್ರ್ ಹತ್ರ ಬಂದ ತಕ್ಷಣ ನಾನು ಸರಿ ಮಾಡ್ಕೊತೀನಿ, ಅದರ ಅಳತೆಗೆ ತೊಗೋತೀನಿ. ಹಾಫ್ ಅನ್ ಇಂಚು ಮಾರ್ಜಿನ್ ಬಿಟ್ಬಿಡ್ತೀನಿ ನಾನು ಅಲ್ಲಿ ಕಟ್ ಮಾಡಬೇಕಾದ್ರೆ. ಇನ್ನು ಫ್ರಂಟ್ ಮಾಮೂಲಿ ಫ್ರಂಟು ಇದರಲ್ಲೇ ತೊಗೋತೀನಿ.
ಅಂದರೆ ಟೈಲರ್ಗಳು ಎಷ್ಟು ಜನ ಇದ್ದಾರೆ ಅಷ್ಟು ಜನ ಥರನೂ ಮೆಥಡ್ ಇದೆ ಅಂತ ಹೇಳ್ತಾರೆ. ಬಟ್ ಒಬ್ಬೊಬ್ರದ್ದು ಒಂದೊಂದು ಥರ ಬರುತ್ತೆ, ನನ್ನದು ಈ ಥರ ಬರುತ್ತೆ. ಇಷ್ಟೇ. Front ready, back ready, front ready. ಆಯಿತಾ? ಈಸಿ ಅಂದರೆ ಈಸಿ. ನೋಡಿ ಫ್ರಂಟ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಒಂದು ಹತ್ರ ನಿಮಗೆ ಅದು ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಕಮ್ಮಿ ಆಯಿತು ಎಂಥ ಅನ್ನಿಸಲ್ಲ, ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ, ಓ ಇದು ಮಾರ್ಕಿಂಗ್ ಸೂಪರಾಗಿ ಬಂತು ಗೊತ್ತಾಗೋಗುತ್ತೆ ನಿಮಗೆ. ಈಸಿಲಿ ಒಂದು ಹಾಫ್ ಅನ್ ಇಂಚು ಬೇಡ, ಅಲ್ಲ ಹಾಫ್ ಆನ್ ಅವರು ಬೇಡ ಅನಿಸುತ್ತೆ ಒಂದು ಕಟಿಂಗ್ ಮಾಡೋಕ್ಕೆ. ಒಂದು ಬ್ಲೌಸ್ ಹೊಲಿಯೋಕ್ಕೂ ಅಷ್ಟೇ ಹಾಫ್ ಆನ್ ಅವರಲ್ಲೇ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಬಿಡ್ಬೋದು ನಾವು. ಇದ್ರೂ ಅಷ್ಟೇ ಒಂದು ಎರಡು ಎರಡೂವರೆ ಇಂಚು ಒಳಗಡೆನೇ ತೊಗೊತೀನಿ ನಾನು.
ಎಲ್ಲಿ ಮಾತಾ ಇದೆಯಾ? ಎಲ್ಲಿ ಬಂದು ಮಾತಾಡ್ಬೋದ? ಅಲ್ಲಿ ಏನಾಗಲ್ಲ, ರೆಕಾರ್ಡಿಂಗ್ ಆಗಲ್ವಾ?
ಆಗತ್ತೆ, ನಿಮ್ಮನ್ನೆಲ್ಲ ಎರೇಸ್ ಮಾಡ್ತೀನಲ್ಲ ಆಮೇಲೆ ನಾನು ಎರೇಸ್ ಮಾಡ್ತೀನಿ ನಾನು.
ಹೆಂಗೆ ಹಂಗೆ ಅದು ವೈ ಇದು ಬೆಳಕ್ ಬೇಕಮ್ಮ ಅದಕ್ಕೆ.
ಬೆಳಕಿಲ್ಲಲ್ಲಪ್ಪ, ಏನು ಮಾಡೋಣ?
ಇನ್ನೊಂದು ಲೈಟ್ ಹಾಕ್ಬೇಕು.
ನನ್ನ ತಮ್ಮ ಮಾತಾಡ್ತಿದ್ದಾನೆ ಅನ್ಕೋಬೇಡಿ, ಅವನು ಅಂಗಡಿ ಹತ್ರ ಬಂದಿದ್ದ, ಅಂಗಡಿ ಹತ್ರ ಮಾತಾಡ್ತಾ ಇದ್ದಾನೆ.
ಚೂರು ಒಂದು ಕೆಲಸ ಮಾಡಿ, ಬಿಚ್ಚಿಸ್ಬಿಟ್ಟು ಚೈನ್ ಹಾಕ್ಬಿಟ್ಟು ಕೆಳಗಡೆ ಇಳಿಸ್ಬಿಡು. ಇಲ್ಲ, ಇದ್ರ ಲೈಟ್ ಬರುತ್ತಲ್ಲ, ಹಾಕ್ಬಿಟ್ಟು ಹೇಳ್ತೀನಿ.
ಅಕ್ಕ ಏನಕ್ಕ ವಿಡಿಯೋ
ಅದು ಬರ್ತಾ ಇಲ್ಲ.
ಲೈಟ್ ಬರ್ತಾ ಇಲ್ವಾ?
ಮಾಡ್ಕೋತಾ ಇದೀಯಾ ಅಂತ ಹೇಳಿ.
ಲೈಟ್ ಬರ್ತಾ ಇಲ್ವಾ?
ಸ್ಲೀವ್ಸ್ ಇದು ಫ್ರಂಟಿಗೆಲ್ಲ ನಾನು ಡಾಟಿಗೆ ಮಾರ್ಕ್ ಹಾಕೊಂಡಿದ್ದೀನಿ.
ಮತ್ತೆ ಫಿನಿಶಿಂಗ್ ಚೆನ್ನಾಗಿದೆ.
ಡಾಟಿಗೆ ಆ್ಯಕ್ಚುಲಿ ನಾನೇನು ಮಾರ್ಕ್ ಹಾಕಲ್ಲ, ಬಟ್ ನಿಮಗೆ ಕಂಫರ್ಟ್ ಅನ್ಸ್ ಅನ್ಸಲ್ಲ ಅಂತ ಹೇಳಿ ಮಾರ್ಕ್ ಹಾಕೊಂಡಿದ್ದೀನಿ.
ಫೋಟೋ ತೆಕ್ಕೊಂತ ಇದ್ದೀನಿ ಅವಾಗ ಅವಾಗ.
ಮತ್ತು ಪಟ್ಟಿ ಪೀಸ್ ಎಲ್ಲ ರೆಡಿ ಮಾಡ್ಕೊಳ್ಳಿ.
ಹಶ್ವಾಗ್ತಾ ಇದೆ.
ಪಟ್ಟಿ ಪೀಸು ಅಷ್ಟೇ, ಒಂದು ಕಡೆ ನಾಲ್ಕು ಒಂದು ಕಡೆ ಮೂರು ತಗೋತೀನಿ ನಾನು.
ಜನ ಯಾರು ನಮ್ಗೆ ಕೇಳೋರೇ ಇಲ್ಲ.
ಮಕ್ಕಳು ನೋಡ್ಕೊಂಡು ಹೋಗು, ಅಲ್ಲಿ ಕುತ್ಕೊಂಡ್ಬಿಟ್ಟು ಹೋಗು.
ನಾಲ್ಕು ಮೂರು ತೊಗೊಂಡು ಅದರಲ್ಲಿ ಶೇಪಲ್ಲಿ ಪಟ್ಟಿ ಪೀಸ್ ಕಟ್ ಮಾಡ್ಕೊತೀನಿ.
ಏನ್ ಬೇಕು?
ಅಂದರೆ ನಾನು ನಾಲ್ಕು ಪೀಸು ಕಟ್ ಮಾಡ್ಕೊಂಬಿಡ್ತೀನಿ.
ಹೋಗ್ತೀನಿ ಇವಾಗ ನಾನು.
ಹೊರಟ ಎಲ್ಲ ಹೋಗಿ.
ಕೆಲವರು ನಾಲ್ಕು ಪೀಸ್ ಕಟ್ ಮಾಡ್ಕೊಳ್ಳಲ್ಲ, ಎರಡು ಮಾಡಿಕೊಂಡು ಎರಡನ್ನ ಪ್ರಿಂಟ್ ಹಾಕ್ಕೊತಾರೆ.
ಇಲ್ಲ, ನಿಮ್ಮಂಗೆ ಒಂಬತ್ತು ಗಂಟೆವರೆಗೂ ಸುಮ್ಮನೆ ಯಾರಿದ್ರು ಇಲ್ದೆ ಹೋದ್ರು ಇರ್ತಾರೆ.
ಬಟ್ ಆದರೆ ನಾನು ನಾಲ್ಕು ಪೀಸು ಮಾಡ್ಕೊತೀನಿ. ಪಟ್ಟಿ ಪೀಸು ರೆಡಿ ಆದಮೇಲೆ ನೆಕ್ಸ್ಟು ಸ್ಲೀವು. ಸ್ಲೀವ್ ಒಂದು ಮಾಡಿದ್ರೆ ನಮ್ಮದು ಬ್ಲೌಸಿಂದು ಮುಗೀತು.
ಹಾ, ನೋಡ್ತಾ ಇರ್ತೀನಿ. ಹಾ ಹಾ, ಆಯ್ತು ಆಯ್ತು.
ನಾಲ್ಕು ಫೋಲ್ಡಿಂಗಲ್ಲಿ ಹಾಕೋಬೇಕು ಸ್ಲೀವ್ನ. ಸ್ಲೀವ್ ಮತ್ತು ಅದು ಒಂದು ಕ ಒಂದೇ ಎಡ್ಜ್, ಒಂದು ಎಡ್ಜ್ ಕಡೆ ನಾಲ್ಕು ಪೀಸ್ ಬರಬೇಕು, ಒಂದು ಎಡ್ಜ್ ಕಡೆ ಕವರ್ ಆಗಿರಬೇಕು.
ನಿಮ್ದೇ ಕಟಿಂಗ್ ಮಾಡ್ತೀನಿ ಬನ್ನಿ ಮೇಡಮ್.
ಆ ಥರ ಇಟ್ಕೊಂಡು ಅದಕ್ಕೆ ಏನು ಮಾಡಬೇಕು ಅಂತಂದರೆ ಲೆಂತು ಎಷ್ಟು ಬೇಕು, ಒಂದು ಹಾಫ್ ಅನ್ ಇಂಚು ಸ್ಟಾರ್ಟಿಂಗಿಗೆ ಬ್ಯಾಕಿಗೆ ಹೆಂಗೆ ಮಾರ್ಕ್ ಹಾಕೊತೀರಾ ನೀವು ಹಂಗೆ ಸೇಮ್ ಮಾರ್ಕ್ ಹಾಕೋಬೇಕು.
ನಿಮ್ದೇ ಕಟಿಂಗ್ ಮಾಡೋಣ. ಹಾ. ಹೌದಾ, ಮರ್ತ್ಬಿಟ್ಟಿದ್ದೀನಿ ನಾನೇನೆ ಹಂಗಾದ್ರೆ.
ಮತ್ತು ಲೆಂತ್ ಎಷ್ಟು ಬರುತ್ತೆ, ಹತ್ತುವರೆ ಇದೆ ನಂದು ಏನು ಸ್ಲೀವ್ ಲೆಂತು ನಾನು ಇಟ್ಟಿರೋದು ಹತ್ತುವರೆಗೆ ನಾನು ಮೂರುವರೆ ಇಳಿಸ್ತಾ ಇದ್ದೀನಿ ಕೆಳಗಡೆಗೆ ಆರ್ಮೋಲ್ ಡೌನಿಂಗು.
ನಿಜ. ನಾಳೆ ಬಂದ್ಬಿಡಿ, ತಗೋಬಿಡಿ. ಏನು ಇನ್ಸ್ಟಾಗ್ರಾಮ ಯೂಟ್ಯೂಬ್? ಯೂಟ್ಯೂಬ್ ಹಾಕನ.
ಮೂರುವರೆ ಆದರೆ ಚೆನ್ನಾಗಿ ಬರುತ್ತೆ, ಸಾಕು. ಮೂರುವರೆ ಆದರೆ ಹೈಯೆಸ್ಟ್ ಆಗಿಬಿಡುತ್ತೆ ಅದು.
ವ್ಲಾಗ್ಸ್ ಮಾಡ್ತಾ ಇದ್ದೀರಾ? ಹ್ಞೂಪಾ, ಸಾವಿರದ ಏಳ್ನೂರು ಜನ ಇದ್ದಾರೆ ಫಾಲೋವರ್ಸ್.
ಅದಕ್ಕಿಂತ ಡೌನ್ ಇಳಿಸಿದ್ರೆ ನೀವು ಕೈ ಎತ್ತಕ್ಕಾಗಲ್ಲ. ಮೂರುವರೆ ಆರ್ಮೋಲು ಚೆನ್ನಾಗಿ ಕುತ್ಕೊಳ್ಳುತ್ತೆ ಅದು.
ಪೇಮೆಂಟ್ ಏನಾರ ನಿಮಗೂ ಬರುತ್ತಾ? ಇನ್ನೂ ಶುರುವಾಗಿಲ್ಲ, ಯಾಕೆಂದ್ರೆ ನಾನು ರೀಸೆಂಟ್ ಆಗಿ ಶುರು ಮಾಡಿದ್ದು.
ಮೂರುವರೆ ಆರ್ಮೋಲಲ್ಲಿ ಇಟ್ಕೊಂಡು ನಾನು ಅದಕ್ಕೆ ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ.
ಬಟ್ ಫಾಲೋವರ್ಸ್ ಜಾಸ್ತಿ ಜನ ಬೇಗ ಬೇಗ ಗೇನ್ ಆಗ್ಬಿಡ್ತು ನನಗೆ.
ಮೆಜರ್ಮೆಂಟ್ ಮಾಡಿಕೊಂಡು ಎಕ್ಸ್ಟ್ರಾ ಅಂದರೆ ಕೆಲವು ಸತಿ ಪಟ್ಟಿ ಪೀಸ್ ಕಟ್ಟಲೇಬೇಕಾಗತ್ತೆ ಕೆಲವೊಬ್ಬರಿಗೆ.
ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಆಮೇಲೆ ಯೂಟ್ಯೂಬರೇ ಇದು ಮಾ ಫ್ರೀಸ್ ಮಾಡಿಬಿಟ್ರು ನನ್ನ.
ಕೆಲವೊಬ್ಬರಿಗೆ ಈಸಿಲಿ ಪಟ್ಟಿ ಪೀಸು ಬೇಡ ಅನ್ನಂಗಾಗುತ್ತೆ, ಕೆಲವೊಬ್ರಿಗೆ ಕಟ್ಟಲೇಬೇಕು.
ಯಾವಾಗ ಫಾಲೋವರ್ಸ್ ಇದು ಫಾಲೋವರ್ಸ್ ಬೇಗ ಗೇನ್ ಆಗ್ಬಿಡ್ತಲ್ವಾ.
ಆ ಥರ ನಾನು ಪಟ್ಟಿ ಪೀಸ್ ಕಟ್ಟೋದಂತೂ ಕಟ್
ಸ್ವಲ್ಪ ಸ್ಲೋ ಆಗಿ ಬೆಳೀಲಿ ಅಂತ.
ಬೆಳೀಲಿ ಅಂತ ಫ್ರೀಸ್ ಮಾಡಪ್ಪ.
ಮಾಡ್ಕೊಂಬಿಡ್ತೀನಿ ಮೊದಲೇ.
ಬಟ್ ಇವತ್ತಿಂದ ರಿಲೀಸ್ ಆಗಿದೆ.
ಅದು ನಾನು ಕಟ್ ಮಾಡಬೇಕೋ ಅದು ಕಟ್ಟಬೇಕೋ ಬೇಡವೋ ಅದು ಸೆಕೆಂಡ್ರಿ ಆದರೂ ನನಗೆ ಪ್ರತಿಯೊಂದು ಬ್ಲೌಸ್ಗೂ ನನಗೆ ಅದು ಪಟ್ಟಿ ಪೀಸ್ ಕಟ್ಟಿ ಕಟ್ಟಿ
ಅಂದ್ರೆ ವಿಡಿಯೋ ಹಾಕೋದ್ ಮಾತ್ರ ಬಿಟ್ಟಿಲ್ಲ, ನಾನು ವಿಡಿಯೋ ಹಾಕ್ತಾ ಇದ್ದೀನಿ.
ಯಾವ ತರ ಡಿಸೈನ್ ಬರ್ತೇ ಬಂತು ಬಾಕ್ಸಾ?
ಕಟ್ಟಿ ರೂಢಿ ಆಗೋಗಿದೆ ನಾನು ಪೀಸ್ ವರ್ಕ್ ಮಾಡತ್ವಿಂದನು.
ಲೀಫು
ಹಾಗಾಗಿ ಪಟ್ಟಿ ಪೀಸ್ ನಾನು ರೆಡಿ
ಲೀಫ ಹೇಳಿದ್ದು.
ಹ್ಮ್ ನಾಳೆ ನೀನ್ ಇರ್ತೀರೋ ಇಲ್ವೋ?
ಮಾಡ್ಕೊಂಬಿಡ್ತೀನಿ. ಮಾರ್ಕ್ ಹಾಕ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಬ್ಲೌಸು ಫಿನಿಶ್ವರೆಗೂ
ಇರ್ತೀನಮ್ಮ. ಇಲ್ಲ ನೀನ್ ಎಲ್ಲಾದ್ರೂ ಕರ್ಕೊಂಡು ಹೋಗ್ತೀಯ ಅಂದ್ರೆ ಪಿಕ್ಚರ್ ಗಿಚ್ಚರ್ಗೆ ಬರ್ತೀನಿ ನೋಡು.
ನಾನಂತೂ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಆಂಟಿ ಭಾನುವಾರ.
ಒಂದು ಪೂರ್ತಿ ಎಲ್ಲ ಕಟ್ ಮಾ ಕಟ್
ಹ್ಮ್ ಮತ್ತೆ
ಏನ್ ಪಾಲಿಸ್ಟರ್ ಇದ್ದಂಗ ಐತೆ.
ಮಾಡಿಕೊಂಡು ಆಮೇಲೆ ಮೈನ್ ಪೀಸ್ನ ಆಮೇಲೆ ಕಟ್ ಮಾಡ್ಕೊತೀನಿ.
ಪಾಲಿಸ್ಟರ್ ಇದು. ಶಬಾಷ್.
ಉರಿ ಅಲ್ವಾ ಮೈ ಅಲ್ವಲ್ಲ ನಿಮ್ಗೆ?
ಕೆಲವರು ಮೈನ್ ಪೀಸ್ ಕಟ್ ಮಾಡ್ಕೊಂಡು ಆಮೇಲೆ ಲೈನಿಂಗ್ ಕಟ್
ಅಬ್ಬೋ ಅಬ್ಬೋ.
ನಿಮ್ಗೆ ಇಷ್ಟ ಆಗಲ್ಲ.
ಮಾಡ್ಕೊತಾರೆ, ಬಟ್ ಆದರೆ ಲೈನಿಂಗ್ ಕಟ್ ಮಾಡ್ಕೊಳ್ಳೋದು ಬೆಟ್ರ್ ಅಂತ ನಾನು ನನ್ನ ಅನಿಸಿಕೆ.
ಪಾಲಿಸ್ಟರ್ ಅಲ್ಲ ಕಣಮ್ಮ, ಇದು ಕಾಟನು.
ಯಾಕೆಂದರೆ ಅದು ಜಾರಲ್ಲ.
ಕಾಟನ್ನ ಪಾಲಿಸ್ಟರ್
ಹಾ,
ಮೈನ್ ಪೀಸ್ಗಳು ಇವಾಗ ಬಂದಿರೋವೆಲ್ಲ
ಇದ್ದಂಗ ಐತೆ.
ಪಾಲಿಸ್ಟರ್ ಹಾಕಿದ್ರೆ ಉರಿಯೋದು, ಶೆಕೆ ಆದ್ರೆ ಒಂಚೂರ್ ಬೆವತ್ರೆ.
ಸಿಂಥೆಟಿಕ್ಕು ಸಿಲ್ಕ್ ಪೀಸ್ಗಳು ಅವೆಲ್ಲ ಏನಾಗುತ್ತೆ ಅಂತಂದರೆ ಜಾರತ್ತೆ, ಅದರಲ್ಲಿ ಕಟ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಸ್ಲೀವ್ಸು ಯಾವುದು
ಪಾಲಿಸ್ಟರ್ ಅಲ್ಲ.
ನೀವ್ ಸೀರೆನೂ ಮಾರ್ತೀರಾ?
ಜಾರದೇ ಇರಬೇಕು ಅಂತಂದರೆ ಮೇಯ್ನು
ಹ್ಮ್ ಹ್ಮ್
ಹೌದಾ?
ಕಾಟನ್ ಪೀಸ್ ಆಗಿರುತ್ತಲ್ವ
ಯಾವಾಗಿಂದ?
ತುಂಬಾ ದಿವಸಗಳಿಂದ.
ಲೈನಿಂಗು, ಕಾಟನ್ ಪೀಸಲ್ಲಿ ನೀವು ಕಟ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕೂರುತ್ತೆ.
ಬಾರ್ಡರ್ ಸೀರೆಗಳು, ಮಾಮೂಲಿ ಸೀರೆಗಳು ಸುಮಾರು ಖಾಲಿ ಆಗಿದ್ದಾವೆ, ತರಿಸ್ಬೇಕು.
ಆಮೇಲೆ ಅದನ್ನು ಮೈನ್ ಪೀಸು ಸ್ವಲ್ಪ ದಪ್ಪ ಥರ ಕಟ್ ಮಾಡಿಕೊಂಡು
ಎಲ್ಲಿ
ಹೋಗೋಕೆ
ಅದಕ್ಕೆ ಅಟ್ಯಾಚ್ ಮಾಡ್ಕೊಬೋದು.
ತರಿಸ್ತೀರಾ ಹೋಲ್ಸೇಲಾ?
ಮಾರ್ಕೆಟ್ ಅಲ್ಲೇ ತರ್ತೀನಿ ಹೋಲ್ಸೇಲ್ ಅಲ್ಲಿ.
ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಎಕ್ಸ್ಟ್ರಾ ಇದನ್ನೆಲ್ಲ ನಾವು ಕಟ್ ಮಾಡ್ಕೊಂಡು ಅದೇನು ಶೇಪಿಗೆ ಕೂರಿಸ್ಬೇಕು
ಎಲ್ ಅಂದ್ರೆ ಕರ್ನಾಟಕದಲ್ಲಿನ ಇಲ್ಲ ಹೊರಗಡೆ?
ಇಲ್ಲ ಇಲ್ಲಮ್ಮ, ಕರ್ನಾಟಕದಲ್ಲಿ.
ಕೂರಿಸ್ಕೋಬೋದು.
ಕಾಂಚೀಪುರಂ.
ಹ್ಮ್ ಅಲ್ಲಲ್ಲೆಲ್ಲ ಹೋಗಕ್ಕೆ ನಂಗೆ ಟೈಮ್ ಇಲ್ಲ.
ವಿಡಿಯೋ ಯಾಕೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಸೂರತ್ ಗೀರತ್ಗೆಲ್ಲ ಅಲ್ಲೆಲ್ಲ
ನನ್ನ ತಮ್ಮ ಬೇರೆ ಮಾತಾಡ್ತಾ ಇದ್ದಾನೆ ಜೊತೆಗೆ,
ಹೌದು.
ಎಲ್ಲೂ ಹೋಗೋದಿಲ್ಲಮ್ಮ ನಾನು.
ನನಗೆ ಶೋನೇ ಆಗ್ತಾ ಇಲ್ಲ. ವಿಡಿಯೋ ನನ್ನ ಇದರಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ
ನಾಳೆ ಇರ್ತೀರಾ ಇಲ್ವಾ?
ಖಂಡಿತ ಇರ್ತೀನಿ, ಎಷ್ಟೊತ್ತಾದ್ರೂ ಬಾ.
ವಿಡಿಯೋ ಶೋನೇ ಆಗ್ತಾ ಇಲ್ಲ. ಹಾಗಾಗಿ ಸ್ವಲ್ಪ ಹಂಗೆ ಹಿಂಗೆ ಹೋಗಿರುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಅದೇ ಸಂಜೆನೆ ಬಾ, ಇನ್ನೇನ್ ನಿನಗೆ ಸಂಜೆ ತಾನೇ ಬೇಕಾಗಿರೋದು, ನಾಳಿದಕ್ಕೆ ತಾನೇ ಬೇಕಾಗಿರೋದು ನಿನಗೆ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡ್ಕೊತೀನಿ ನಿಮ್ಮದು.
ಹಾ
ನನ್ನಿಂದ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ.
ಹ್ಮ್ ಸಂಜೆನೆ ಬಾ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡ್ಕೊಳ್ಳಿ.
ಓಕೆ, ಮುಗೀತಾ ಡ್ಯೂಟಿ? ನಿಂದು ಬಟ್ಟೆ ಗಿಟ್ಟೆ ವಾಶ್ ಮಾಡೋದಿದ್ಯಾ? ಹ್ಮ್
ನೀನು ನನ್ನ ವಿಡಿಯೋ ನೋಡಿದ್ಮೇಲೆ ನೀವು ಈಸಿಯಾಗಿ ಬ್ಲೌಸ್ ಹೊಲ್ಕೊಬೋದು.
ಇಷ್ಟೊತ್ತಿಗೆ ಬಾ, ಎಲ್ಲ ಕೆಲಸ ಎಲ್ಲ ಮುಗಿಸಿರ್ತೀನಿ.
ಬ್ಲೌಸ್ ಹೊಲಿಯೋದು ಒಂದು ವಿಡಿಯೋ ಮಾಡ್ತೀನಿ ನಾನು.
ಇಲ್ಲ ಇಲ್ಲ, ಇಷ್ಟೊತ್ತಿಗೆಲ್ಲ ಆಗಲ್ಲ, ಬೇಗ ಮಲ್ಕೊಳ್ಬೇಕಲ್ಲ ಆರಾಮಾಗಿ.
ವಿಡಿಯೋ ಮಾಡಿ ಸ್ವಲ್ಪ ಫಾಸ್ಟಲ್ಲಿಟ್ಟು ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ.
ಒಂದ್ ಐದು ಗಂಟೆ ಹಂಗ್ ಬರ್ತೀಯಾ? ಐದು ಗಂಟೆಗೆ ಬಾ.
ಇದು ಕಟಿಂಗ್ ವಿಡಿಯೋ.
ಐದು ಗಂಟೆ ಒಳಗಡೆ ಮನಗ್ತೀಯಾ?
ಇದರಲ್ಲಿ ಏನಾದರೂ ಡೌಟ್ಸ್ ಅಂದರೆ ನಾನು ನಾರ್ಮಲಾಗಿ ಕಟ್ ಮಾಡೋದು
ಮತ್ತೆ
ಬೇಗ ಬಂದು ಬೇಗ ಇಸ್ಕೊಂಡ್ ಹೋಗಿ ನೋಡ್ಬೇಕು.
ಕಟ್ ಮಾಡಿದ್ದೀನಿ. ಬಟ್ ಡೌಟ್ಸ್ ಅಂತಂದರೆ ಒಂದೊಂದು ಪಾರ್ಟ್ಸೇ ಒಂದೊಂದು ಸತಿ ನಾನು ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹಂಗೆ ಬೇಗ ಅಂತ ಹತ್ತು ಗಂಟೆಗೆ ಬಂದ್ಬಿಟ್ಟಿ. ಆಮೇಲೆ ನಾನು ಈಗ ಕಟ್ ಮಾಡಿಕ್ತಾ ಇದೀನಿ, ಈಗ ಹೊಲಿತೀನೋ ಇಲ್ಲ ಬೆಳಗ್ಗೆ ಹೊಲಿತೀನೋ ಗೊತ್ತಿಲ್ಲ.
ಒಂದೊಂದು ಪಾರ್ಟ್ಸೇ ಕಟ್ ಮಾಡಿ ನಿಮಗೆ ಡೀಟೈಲಾಗಿ ತೋರಿಸ್ತೀನಿ, ಆಯಿತಾ? ಒಂದು ದಿವಸ ಬರೀ ಸ್ಲೀವ್ಸೇ ಕಟ್ ಮಾಡ್ತೀನಿ, ಒಂದು ದಿವಸ ಬರೀ ಕೋಣಿ ಪಟ್ಟಿ
ಸಾಟರ್ಡೇನೆ ಬಾರಮ್ಮ ಅನ್ರಿ.
ಬಾರಮ್ಮ ಅಂದೆ, ಮರ್ತು ಬಿಟ್ಟೆ ನಾನು.
ಕಟ್ ಮಾಡ್ತೀನಿ. ನಿಮಗೆ ಯಾವ ಥರ ಬರುತ್ತೆ. ಆಮೇಲೆ ಹೊಲಿಯೋದು ಅಷ್ಟೇ, ಉಕ್ಸ್ ಪಟ್ಟಿ ಯಾವ ಥರ ಹೊಲ್ಕೋಬೇಕು, ಬ್ಯಾಕಿಗೆ ಕ್ಯಾನ್ವಾಸ್ ನಾವು ಯಾವ ಥರ ಕೊಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲ ನಾನು ಹೇಳ್ಕೊಡ್ತೀನಿ ನಿಮಗೆ.
ಹ್ಮ್.
ಇದು ಫಾರ್ ಎ ಸ್ಕೆಚ್ ನಿಮಗೆ ಒಂದು ಐಡಿಯಾ ಬರುತ್ತಲ್ವಾ, ನೋಡು ನಾನು ಇಷ್ಟು ಮೆಜರ್ಮೆಂಟಲ್ಲಿ ಇಷ್ಟು ಸ್ಲೀವ್ಸು ಇಷ್ಟು ಇದು ಮಾಡ್ಕೊಬೋದು ಅನ್ನೋದೊಂದು ಐಡಿಯಾ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಕಟ್ ಮಾಡ್ತಾ ಇದ್ದೀನಿ. ಮೈನ್ ಪೀಸು ಆರಾಮ್ಸೆ ಕಟ್ ಮಾಡ್ಬೋದು. ಬಟ್ ಆದರೆ ಅದೇ ನೀವು ಮೈನ್ ಪೀಸ್ ನೀವು ಇದೇನು ಮಾಡ್ತೀರಾ, ನೀವು ಕ್ಯಾ ಲೈನಿಂಗ್ ಪೀಸ್ ಕಟ್ ಮಾಡ್ಕೊಂಡ್ರೆ ಅದು ಡಿಟ್ಟೋ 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 ಕಾಪಿ ಮಾಡ್ಕೊಂಬಿಡ್ಬೋದು ಅಷ್ಟೇ. ಬ್ಯಾಕು ಫ್ರಂಟಿಗೆಲ್ಲ ಎಷ್ಟೆಷ್ಟು ಪೀಸ್ಗಳು ಬೇಕು ಬರುತ್ತೆ ಅಂತ ನೋಡಿಕೊಂಡು. ಇದು ಆ್ಯಕ್ಚುಲಿ ಸ್ಲೀವ್ ಎಲ್ಲ ಡಿಸೈನ್ ಇದೆ. ಇದು ಹೊಲ್ದ ಮೇಲೂ ನಾನೊಂದು ಫೋಟೋ ಹಾಕ್ತೀನಿ, ಯಾವ ಥರ ಬಂದಿದೆ ಇದು ಅಂತ ಹೇಳಿ ಫೋಟೋ ಹಾಕ್ತೀನಿ. ಈಗ ಇದಂಗೆ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಅಷ್ಟೇ. ಇದನ್ನ ಮಾತ್ರ ಕಟ್ ಮಾಡ್ಕೊಳ್ಳೋದನ್ನ, ಮೇಯ್ನ್ ಪೀಸ್ ಕಟ್ ಮಾಡ್ಕೊಳ್ಳೋದನ್ನ ವೀಡಿಯೋಸ್ ಹಾಕ್ತಾ ಇದ್ದೀನಿ. ನನ್ನ ತಮ್ಮ ಬಿಡ್ತಾ ಇಲ್ಲ, ನನ್ನ ಜೊತೆ ಮಾತಾಡ್ಕೊಂಡು ನಿಂತಿದ್ದಾನೆ. ಅಕ್ಕ ಹಂಗಕ್ಕ ಹಿಂಗಕ್ಕ ಅಂತ ಹೇಳಿ. ನಾನು ವೀಡಿಯೋ ಮಾಡ್ತಿರೋದು ನನಗೆ ಇದಿಲ್ಲ. ಅಕ್ಕ ವೀಡಿಯೋ ಮಾಡ್ತಿದ್ದಾರೆ ಅಂತಲೂ ಮಾಡ್ತಿದ್ದಾರೆ, ಆಮೇಲೆ ಮಾತಾಡೋಣ ಅಂತಲೂ ಇಲ್ಲ ಅವನಿಗೆ. ಓಕೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಸಾರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಪ್ರಾಬ್ಲಮ್ ಇದ್ದರೆ, ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ, ನಾನು ಹೇಳ್ಕೊಡ್ತೀನಿ. Okay, thank you.
ಓ ನಮಸ್ಕಾರ sir. ಏನು ಸರ್ ಸಮಾಚಾರ?